ಓಂ ನಮೋ ಭಗವತೆ ವಾಸುದೇವ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು Vasudeva Astrogold YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಏನಪ್ಪ ಅಂದರೆ ಜನ್ಮ ನಕ್ಷತ್ರ ಫಲ. ಯಾವ್ದಾದ್ರು ಒಂದು ಮನುಷ್ಯ ಹುಟ್ಟಿದಾನೆ ಭೂಮಿ ಮೇಲೆ ಅಂದರೆ ಯಾವ್ದಾದ್ರು ಒಂದು ನಕ್ಷತ್ರ ಇದ್ದೇ ಇರುತ್ತೆ. ಅದರಲ್ಲಿ ಇವತ್ತು ನಾನು ಪ್ರಮುಖವಾಗಿ ಮೇಷ ರಾಶಿಯಿಂದ ಪ್ರಾರಂಭ ಮಾಡಿ ಅಶ್ವಿನಿ ಮತ್ತು ಭರಣಿ ನಕ್ಷತ್ರಗಳಲ್ಲಿ ಹುಟ್ಟಿದಿರುವಂಥ ಸ್ವಭಾವಗಳು ಮತ್ತು ಏನು ತಿಳ್ಕೊಬೇಕು ಮೇಯ್ನಾಗಿ. ಈಗ ನಾನು ಯಾವುದೋ ಒಂದು ನಕ್ಷತ್ರದಲ್ಲಿ ಹುಟ್ಟಿದ್ದೀನಿ, ಅಶ್ವಿನಿ ನಕ್ಷತ್ರದಲ್ಲೇ ಹುಟ್ಟಿದ್ದೀನಿ ಅಂದ್ಕೊಳ್ಳಿ, ಅದರಿಂದ ನಾನು ಏನು ತಿಳ್ಕೊಬೋದು ನೋಡಿ. ನಕ್ಷತ್ರ ಏನಪ್ಪ ಅಂದರೆ ಒಂದು ಅಡ್ರೆಸ್ ಇದ್ದಂಗೆ. ನೀವು ಯಾವ ಊರು ಅಂತ ಕೇಳಿದ್ರೆ ನಾನು ಭಾರತ, ಅದರಲ್ಲಿ ಒಂದು ಸ್ಟೇಟು, ಅದರಲ್ಲಿ ಒಂದು ಏರಿಯಾ, ಅದರಲ್ಲಿ ಒಂದು ರೋಡು ಅಂತ ಹೇಳ್ತೀವಲ್ಲ, ಈ ರೀತಿ ಇದು ಸ್ಟೆಪ್ ಬೈ ಸ್ಟೆಪ್ ನಿಮ್ಮ ಡೇ ಟು ಟೈಮಿಂಗ್ಸ್ ಪ್ಲೇಸ್ ಹಾಕಿದಾಗ ನಿಮ್ಗೊಂದು ನಕ್ಷತ್ರ ಬರುತ್ತೆ, ಯಾವ ಪಾದ ಅನ್ನೋದಿರುತ್ತೆ, ಯಾವ ರಾಶಿ ಅನ್ನೋದಿರುತ್ತೆ, ಯಾವ ಲಗ್ನ ಅನ್ನೋದಿರುತ್ತೆ. ಪ್ರತಿಯೊಬ್ಬರಿಗೂ ಇದಿರುತ್ತೆ. 12 ಮನೆಗಳಲ್ಲಿ ಇದು ಸರ್ವೇ ಸಾಮಾನ್ಯ, ಯಾವ್ದಾದ್ರು ಒಂದು ಇರುತ್ತೆ. ನಮ್ಮ ಇಂಡಿವಿಜುವಲ್ ಹಾರೋಸ್ಕೋಪ್ ಪರ್ಸ್ನಲ್ಲಿ ನೋಡ್ಬೇಕಾದ್ರೆ ದಶಾಭುಕ್ತಿಗಳಲ್ಲೂ ಫೈನಲ್ ಆಗಿ ಫಲ ಕೊಡ್ತಿರುತ್ತೆ. ನಾನಿವತ್ತು ನಿಮಗೆ ತಿಳಿಸಿರುವಂಥದ್ದು ಬೇಸಿಕ್ ಆಗಿ ನೀವು ಏನು ತಿಳ್ಕೊಬೇಕು. ನೀವೇನಾದ್ರು ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದ್ದೀರಾ, ಮೇಷ ರಾಶಿ ಅಶ್ವಿನಿ ನಕ್ಷತ್ರ. ನೋಡಿ, ನಕ್ಷತ್ರಗಳು ಹೆಂಗೆ ಅಂದ್ರೆ ನೀವು ಯಾವ ಚಂದ್ರ ಎಲ್ಲಿರ್ತಾನೆ ಅದು ನಿಮ್ಮ ರಾಶಿ ಆಗಿರುತ್ತೆ ಮೇನ್ ಆಗಿ. ಅದೊಂದು ತಿಳ್ಕೊಬಿಡಿ, ಎಲ್ಲಿ ಚಂದ್ರ ಇರ್ತಾನೋ ಅದು ನಿಮ್ಮ ರಾಶಿ. ಚಂದ್ರ ಏನಾದ್ರು ವೃಷಭದಲ್ಲಿದ್ರೆ ಅದು ವೃಷಭ ರಾಶಿಯಾಗಿರುತ್ತೆ. ಓಕೆ, ಈಗ ಅಶ್ವಿನಿ ನಕ್ಷತ್ರ ಮೇಷ ರಾಶಿಲಿ ಇವತ್ತು ಅಶ್ವಿನಿ ಮತ್ತೆ ಭರಣಿ ನಕ್ಷತ್ರ ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ಎಪಿಸೋಡಲ್ಲಿ ಕೃತಿಕಾ ನಕ್ಷತ್ರದ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ಅಶ್ವಿನಿ ನಕ್ಷತ್ರ ನಾವೇನ್ ತಿಳ್ಕೊಬೋದು, ಈಗ ನಂದೇ ಅಶ್ವಿನಿ ನಕ್ಷತ್ರ, ನಾನು ಏನೇನು ಮಾಹಿತಿ ಕಲೆಕ್ಟ್ ಮಾಡ್ಕೋಬೋದು ಅಂತ ನೋಡೋದಾದ್ರೆ ಪ್ರಮುಖವಾಗಿ ನೋಡಿ, ಋಷಿಮುನಿಗಳು ಆ ಕಾಲದಲ್ಲೇ ಈ ನಕ್ಷತ್ರಗಳು ಯಾವ ಆಕಾರದಲ್ಲಿದೆ ಅಂತ ಹೇಳ್ಬಿಟ್ಟಿದ್ದಾರೆ. ನಾವು ಆಮೇಲೆ ಸೈಂಟಿಸ್ಟ್ಗಳು ರಿಸರ್ಚ್ ಮಾಡಿರುವಂಥದ್ದು. ನೋಡಿ, ಕುದುರೆ ಆಕಾರ ಇದೆ ಅಂತ ಆ ಕಾಲದಲ್ಲೇ ಋಷಿ ಮುನಿಗಳು ತಿಳಿಸಿರ್ತಾರೆ. ಇನ್ನ ಸೆಕೆಂಡ್ ಏನಪ್ಪಾ ಅಂದ್ರೆ ಅದು ಗಂಡು ಕುದುರೆ. ಈಗ ನಾವು ಇದನ್ನ ಎಲ್ಲಿ ಮ್ಯಾಚ್ ಮಾಡ್ತೀವಿ ಅಂದ್ರೆ ಹುಡುಗ ಹುಡುಗಿ ಮ್ಯಾರೇಜ್ ಟೈಮಲ್ಲಿ ಈ ಪ್ರಾಣಿ ಹೊಂದಾಣಿಕೆ ಅಂತ ಮಾಡ್ತೀವಿ. ಆ ಸಮಯದಲ್ಲಿ ಇದು ತುಂಬಾ ಪ್ರಾಮುಖ್ಯತೆ ವಹಿಸುತ್ತೆ. ಇದು ಗಂಡು ಕುದುರೆ ಆಗಿರುತ್ತೆ. ಇದಕ್ಕೆ ನಾವು ಮ್ಯಾಚ್ ಮೇಕಿಂಗ್ ಅಲ್ಲಿ ಮಾಡ್ಬೇಕು, ಆಗುತ್ತೋ ಆಗಲ್ವೋ ಅನ್ನೋದು ಅದು ಎರಡನೇ ವಿಚಾರ. ಇದು ತಿಳ್ಕೊಬೇಕಾಗಿರುವಂತದ್ದು. ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿರೋರು ಅದು ಗಂಡು ಕುದುರೆ ಅವರ ಪ್ರಾಣಿ ಅಂತ ನೋಟ್ ಮಾಡ್ಕೋಬಹುದು. ಮತ್ತೆ ಅಧಿಪತಿ ಬಂದು ಕೇತು. ನೋಡಿ, ಯಾವುದೇ ಒಂದು ಈ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿರೋರು ಕೇತು ದಶೆಯಿಂದ ಪ್ರಾರಂಭ ಆಗಿರುತ್ತೆ ಅವರ ಜೀವನ. ಅವ್ರ ದಶನೇ ಕೇತು ದಶ. ಆಮೇಲೆ ಶುಕ್ರ, ಸೂರ್ಯ, ಚಂದ್ರ, ಕುಜ, ಈ ರೀತಿ ಸ್ಟೆಪ್ ಬೈ ಸ್ಟೆಪ್ ಬರುತ್ತೆ. ಅದಕ್ಕೇನೆ ಒಬ್ರಿಗೊಬ್ರು ಯಾಕೆ ಒಂದೇ ತರ ಇರಲ್ಲ ಪ್ರಪಂಚದಲ್ಲಿ ಅಂದ್ರೆ, ಈ ಪ್ರತಿಯೊಬ್ರು ಒಂದು ದಶದಲ್ಲಿ ಹುಡ್ತಾರೆ, ಒಂದು ನಕ್ಷತ್ರದಲ್ಲಿ ಹುಡ್ತಾರೆ, ಒಂದು ಪಾದದಲ್ಲಿ ಹುಡ್ತಾರೆ. ಅದೇ ರೀತಿ ಎಂಟೈರ್ ಅವ್ರ ಜೀವನ ಶೈಲಿನೇ ಬೇರೆ ಬೇರೆ ಇರುತ್ತೆ ಅನ್ನೋದಕ್ಕೆ ಇದೇ ಕಾರಣ. ನೋಡಿ, ಯಾರು ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿರ್ತಾರೆ ಅವರು ಕೇತು ದಶ ಪ್ರಾರಂಭ ಆಗಿರುತ್ತೆ. ಇನ್ನ ನಕ್ಷತ್ರ ಬಂದು ಗಂಡು ನಕ್ಷತ್ರ ಆಗಿರುತ್ತೆ ಅಶ್ವಿನಿ ನಕ್ಷತ್ರ. ಗುಣ ಬಂದು ದೇವಗಣ. ಇದು ಸಾಮಾನ್ಯವಾಗಿ ಈ ಮದುವೆ ಮ್ಯಾಚ್ ಮೇಕಿಂಗ್ ಅಲ್ಲಿ ಗುಣಮಿಲನ ಟೈಮಲ್ಲಿ ನೋಡುವಂಥದ್ದು. ಓ, ನಮ್ದು ದೇವಗಣ, ಹುಡುಗಿದು ದೇವಗಣ ಆಗಣ, ಹುಡುಗಿದು ರಾಕ್ಷಸ ಗಣ ಆದ್ರೆ ಬೇಡ, ನಮ್ಮ ಹುಡುಗಂದು ದೇವಗಣ, ಆ ರೀತಿ ಅಲ್ಲ. ಇದು ಜಸ್ಟ್ ಐಡೆಂಟಿಫಿಕೇಶನ್. ನೀವು ಯಾವ ಏರಿಯಾ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಉದಾಹರಣೆಗೆ ಹೇಳ್ತೀನಿ, ನೀವು ಯಾವುದೇ ಏರಿಯಾದಲ್ಲಿರ್ರಿ, ಆ ಏರಿಯಾ ಮೇಲೆ ನಿಮಗೆ ಮದುವೆ ಮಾಡ್ತಾರ ಇಲ್ಲ ತಾನೇ? ಅದೇ ರೀತಿ ಇದು ಜಸ್ಟ್ ಐಡೆಂಟಿಫಿಕೇಶನ್ ಅಷ್ಟೇ. ಈ ದೇವಗಣದಿಂದ ನಿಮ್ಮ ಮದುವೆ ಜೀವನ ಕಟ್ಟಾಗಲ್ಲ, ನಿಂತೋಗಲ್ಲ, ಅಥವಾ ಅವ್ರಿಗೆ ಕೋಪ ಬಂದು ಯಾವಾಗಲೂ ಜಗಳ ಆಡಲ್ಲ. ರಾಕ್ಷಸ ಗಣ ಇದ್ರೆ. ದೇವಗಣ ಇದ್ರೆ ದೇವ್ರ ತರ ಅಂತೂ ಇರಕ್ ಸಾಧ್ಯನೇ ಇಲ್ಲ. ಯಾಕಂದ್ರೆ ಫೈನಲ್ ಆಗಿ ನಾವು ದಶಾಭುಕ್ತಿ ಮೇಲೆ ಡಿಸೈಡ್ ಮಾಡ್ಬೋದು ಇವನು ಹೆಂಗಿರ್ತಾನೆ. ಪ್ಲಾನೆಟರಿ ಪೊಸಿಷನ್ಸ್ ಅಲ್ಲಿ ಡಿಸೈಡ್ ಮಾಡ್ಬೇಕಾಗತ್ತೆ. ಒಬ್ಬ ವ್ಯಕ್ತಿಯ ಗುಣಲಕ್ಷಣಗಳು ಅಲ್ಲಿ ನೋಡ್ಬೇಕು. ಈ ಜಸ್ಟ್ ಐಡೆಂಟಿಫಿಕೇಶನ್, ಓ ಇಂಥ ಏರಿಯಾದಲ್ಲಿ ಇದನ್ನ ಚೆನ್ನಾಗಿದೆ, ಆ ಏರಿಯಾ ಒಳ್ಳೆ ಕಾಸ್ಟ್ಲಿ ಏರಿಯಾ ಅಷ್ಟೇ, ಇನ್ನು ಐಡೆಂಟಿಫೈ ಮಾಡೋಕ್ಕಾಗಲ್ಲ ಅಷ್ಟೇ. ಇದು ಮೇಲ್ನೋಟಕ್ಕೆ ನೋಡುವಂಥದ್ದು, ಬಟ್ ನೋಟ್ ಮಾಡಿ ಇಟ್ಕೊಂಡ್ರೆ ತುಂಬಾ ಉತ್ತಮ. ಇದೆಲ್ಲ ಬೇಸಿಕ್ ಸ್ಟೆಪ್. ಯಾರು ಒಂದು ಇನ್ನು ಪ್ರಪೋಸಲ್ಸ್ ಕೊಡ್ಬೇಕಾಗತ್ತೆ, ಏನಪ್ಪ ನಿಮ್ದು ಹೇಳಿ ಡೀಟೇಲ್ಸ್ ಅಂದ್ರೆ ಇದನ್ನೆಲ್ಲ ಟೈಪ್ ಮಾಡಕ್ಕೆ ಈಸಿ ಆಗುತ್ತೆ. ನೀವು ಅವತ್ತು ಗೂಗಲ್ ಸರ್ಚ್ ಮಾಡ್ಕೊಂಡು ಕೂತ್ಕೋಬೇಕಾಗತ್ತೆ. ಇದನ್ನ ನೋಟ್ ಮಾಡ್ಕೊಂಡ್ರೆ ತುಂಬಾ ಉತ್ತಮ. ಮತ್ತೆ ನಾನೀಗ ಹೇಳಿದ್ದು ಗಣ ಮತ್ತೆ ಗುಣ. ಇದ್ರದ್ದು ಗುಣ ಹೆಂಗಿರುತ್ತೆ ಅಂದ್ರೆ, ಸಾಮಾನ್ಯವಾಗಿ ನಾವು ಮೂರು ತರ ಗುಣಗಳನ್ನ ನೋಡ್ತೀವಿ. ಅದರಲ್ಲಿ ರಜಸಿಕ, ತಾಮಸ ಮತ್ತೆ ಸಾತ್ವಿಕತೆ, ಈ ಮೂರು ನೋಡುವಂಥದ್ದು ಅವರು ಗುಣ ಲಕ್ಷಣಗಳು ಈ ನಕ್ಷತ್ರದಲ್ಲಿ ಹೆಂಗಿರುತ್ತೆ ಅಂತ. ಮತ್ತೆ ಫೈನಲ್ ಆಗಿ ನಾವು ಡಿಗ್ರಿ, ಈ ಒಂದು ನಕ್ಷತ್ರ 0 ಡಿಗ್ರಿಯಿಂದ 13 ಡಿಗ್ರಿ 20 ಸೆಕೆಂಡ್, ಇದು ಸಾಮಾನ್ಯವಾಗಿ ಗೊತ್ತಿರುತ್ತೆ. 0 degree to 13 degree 20 minutes ಅಲ್ಲಿ ಈ ನಕ್ಷತ್ರ ಇರುತ್ತೆ. ನಾವು ಜಾತಕ ನೋಡ್ಬೇಕು, ಒಬ್ಬನ ಪರ್ಸನಲ್ ಹಾರೋಸ್ಕೋಪ್ ಚೆಕ್ ಮಾಡಬೇಕು ಅಂದ್ರೆ ಇಲ್ಲಿ ಫೈನಲ್ ಆಗಿರುತ್ತೆ. ನಾವು ನೋಡಿ, ಋಷಿಮುನಿಗಳು ಆ ಕಾಲದಲ್ಲೇ ಅವರು ನಿಂತ್ಕೊಂಡು ಇಂತಿಂತ ಗ್ರಹಗಳು, ಇಂತಿಂತ ನಕ್ಷತ್ರಗಳು ಇಲ್ಲಿ ಕುತ್ಕೋಬೇಕು ಅಂತೆಲ್ಲ ಐಡೆಂಟಿಫೈ ಮಾಡಿದ್ದಾರೆ. ಏನಾಗಿದೆ ಅಂದ್ರೆ ಇವತ್ತು ನಾವು ಡಿಗ್ರಿ ವೈಸ್ ಅಲ್ಲಿ ಕೆಲವೊಂದು ಸ್ವಲ್ಪ ಮಿಸ್ಗೈಡ್ ಮಾಡ್ಕೊಳ್ತಿದೀವಿ. ಅದು ಎಲ್ಲಿ ಕೂತಿದೆ, ಈ ಡಿಗ್ರಿ ವೈಸ್ ಅಲ್ಲಿ ಹಿಂದೆ ಮನೆ ಫಲ ಕೊಡ್ತಾ ಇದೆಯಾ ಅಥವಾ ನೆಕ್ಸ್ಟ್ ಮನೆ ಫಲ ಕೊಡ್ತಾ ಇದೆಯಾ ಅಂತ ಎಷ್ಟೊಂದು ಜನಕ್ಕೆ ಕನ್ಫ್ಯೂಷನ್. ಅದು ಹೋಗ್ತಾ ಹೋಗ್ತಾ ಅದನ್ನು ತಿಳಿಸ್ಕೊಡ್ತೀನಿ ಯಾವ ರೀತಿ ಅದು ಡಿಗ್ರಿಲಿ ನಮಗೆ ಕೆಲವೊಂದು ಡಿಫ್ರೆನ್ಸೇ ಬಂದ್ಬಿಡುತ್ತೆ, ನಮ್ಮ ಲೈಫ್ ಸ್ಟೈಲೇ ಡಿಫ್ರೆನ್ಸೇ ಬಂದ್ಬಿಡುತ್ತೆ. 7ನೇ ಮನೆ ಅಂತ ಅನ್ಕೊಂಡಿರ್ತೀವಿ, ಅದು ನೋಡಿದ್ರೆ 6ನೇ ಮನೆ ಬಂದಿರುತ್ತೆ ಅಥವಾ 8ನೇ ಮನೆಗೆ ಶಿಫ್ಟ್ ಆಗಿರುತ್ತೆ. ಈ ಡಿಗ್ರಿ ಫಲ ಇದೇ ಇಂಪಾರ್ಟೆಂಟ್.
ಮನುಷ್ಯನ್ಗೆ ಹಾರೋಸ್ಕೋಪ್ನ ಚೆಕ್ ಮಾಡೋದು, ನಾನು ಇಷ್ಟೊತ್ತು ಹೇಳಿದವ್ರದ್ದು ಅಡ್ರೆಸ್ ಅಷ್ಟೇ, ಅವನು ಪರ್ಸ್ನಲ್ ಆಗಿ ಹೆಂಗಿದಾನೆ ಅನ್ನೋದು ಚೆಕ್ ಮಾಡಬೇಕು ಅಂದ್ರೆ ಈ ಡಿಗ್ರಿ ಸಿಸ್ಟಮ್ ಇದೆಯಲ್ಲ, ಇದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಈ ಡಿಗ್ರಿ ಒಳಗಡೆ ಎಲ್ಲಿ ಗ್ರಹಗಳು ಕೂತ್ಕೊಳ್ಳುತ್ತೆ ಅದು ತುಂಬಾನೇ ಫೈನಲ್ ಆಗಿರುತ್ತೆ. ಇದೊಂದು ವಿಚಾರ. ಮತ್ತೆ ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ, ಹುಟ್ಟಿರುವಂತ ಮಕ್ಕಳಿಗೆ ಈಗ ಅಶ್ವಿನಿ ನಕ್ಷತ್ರ 1ನೇ ಪಾದ, 2, 3, 4 ಪಾದಗಳು ಬರುತ್ತೆ. ಈ 4 ಪಾದಗಳಲ್ಲಿ ನೋಡಿ, 1ನೇ ಪಾದಕ್ಕೆ ಚು, 2ನೇ ಪಾದಕ್ಕೆ ಚೆ, 3ನೇ ಪಾದಕ್ಕೆ ಚು, ಮತ್ತೆ 4ನೇ ಪಾದಕ್ಕೆ ಅಲ್ಲ. ಈ ರೀತಿ ಅವರು ಹೆಸರು ಪ್ರಾರಂಭ ಮಾಡಿದ್ರೆ ತುಂಬಾನೇ ಪಾಸಿಟಿವ್ ವೈಬ್ಸ್ ಇರುತ್ತೆ. ಏನಂದ್ರೆ ನಾವು ಇಡುವಂತ ಹೆಸರು ನಾವು ಅದಕ್ಕೆ ಕರೆದಾಗ ಆ ಮಕ್ಕಳಿಗೆ ಅವರು ಕಾಸ್ಮಾಸ್ಗೆ ರೀಚ್ ಆಗುತ್ತೆ. ಅದು ವೈಬ್ರೇಷನ್ಸ್, ನಕ್ಷತ್ರ ವೈಬ್ರೇಷನ್ಸ್ ಅಂದ್ರೆ ಏನಿದೆ, ನೀವು ಈ ಹೆಸರಿಂದ ಕರೆದ್ರೆ ಆ ಜನ್ಮ ನಕ್ಷತ್ರಕ್ಕೆ ಅದು ಕನೆಕ್ಟ್ ಆಗುತ್ತೆ. ಸುಮ್ಮನೆ ಯಾವುದೋ ಒಂದು ಹೆಸರು ಇಡ್ಬೋದು, ಇಬ್ರು ಎ ಇಂದ ಇಟ್ಕೊಳ್ಳೋಣ, ಎ 1ನೇ ನಂಬರು, ಅಥವಾ ಯು ವಿ ಇಡೋಣ, ಯಾಕಂದ್ರೆ ಶುಕ್ರ ನಂಬರ್ 6 ಬರುತ್ತೆ. ಈ ರೀತಿ ಸುಮಾರು ಜನ ಅನ್ಕೊಂಡಿದ್ದಾರೆ. ಆ ರೀತಿ ಅಲ್ಲ, ನಿಮ್ಮ ಜನ್ಮ ನಕ್ಷತ್ರದಲ್ಲಿ ಅಲ್ಲಿ ಯಾವ ಪಾದ ಅಂತ ಫೈನಲ್ ಆಗಿ ನೋಡ್ಬೇಕಾಗುತ್ತೆ. ಆ ಪಾದದಲ್ಲಿ ಇಡುವಂತ ಹೆಸರೇ ತುಂಬಾ ಉತ್ತಮವಾಗಿರುತ್ತೆ. ಮತ್ತೆ ಅವ್ರಿಗೆ ಪಾಸಿಟಿವ್ ವೈಬ್ಸ್ ಅದೇನೇ ಇರುತ್ತೆ. ಮತ್ತೆ ನೀವು ಏನ್ ಹೆಸರಿಡ್ತಿರೋ ಆದಷ್ಟು ಅದನ್ನೇ ಕೂಗಕ್ಕೆ ಟ್ರೈ ಮಾಡಿ. ಕೆಲವೊಬ್ರು ಅಡ್ಡ ಹೆಸರೆಲ್ಲ ಇಟ್ಟು ಅವ್ರನ್ನ ಕೂಗೋದ್ರಿಂದ ಪಾಸಿಟಿವ್ ವೈಬ್ಸ್ ಇರಲ್ಲ. ಏನ್ ಹೆಸರಿಡ್ತೀರಾ ನಕ್ಷತ್ರದ ಪ್ರಕಾರ, ಪಾದದ ಪ್ರಕಾರ ಅದೇ ಹೆಸರು ಸ್ಕೂಲಲ್ಲಿ ರಿಜಿಸ್ಟರ್ ಆಗಬೇಕು, ಮತ್ತೆ ಮನೆಯಲ್ಲೂ ಅದನ್ನೇ ಕೂಗೋದ್ರಿಂದ ಮಕ್ಕಳಿಗೆ ತುಂಬಾ ಪಾಸಿಟಿವ್ ವೈಬ್ಸ್ ಇರುತ್ತೆ. ಇಷ್ಟು ಅಶ್ವಿನಿ ನಕ್ಷತ್ರದ ಬಗ್ಗೆ. ಮತ್ತೆ ಇವ್ರದ್ದು ಕ್ಯಾರೆಕ್ಟರಿಸ್ಟಿಕ್ ಗುಣಲಕ್ಷಣಗಳು ಹೆಂಗಂದ್ರೆ, ಅಶ್ವಿನಿ ನಕ್ಷತ್ರದವರು ಒಂದು ಕಡೆ ಕೂರಲ್ಲ, ಯಾವಾಗ್ಲೂ ಓಡಾಡ್ಕೊಂಡು ಕೆಲಸ ಮಾಡುವಂಥದ್ದು. ಮತ್ತೆ ಏನ್ ಕೆಲಸನೂ ಕೊಟ್ಟರು ಮಾಡ್ತಾರೆ ಅವರು. ಮತ್ತೆ ಇವ್ರಿಗೆ ಸ್ವಲ್ಪ ಹಠದ ಸ್ವಭಾವವೂ ಇದೆ. ಸೊ ಯಾರಿಗೂ ಅಷ್ಟು ಈಸಿಯಾಗಿ ಬೆಂಡ್ ಆಗಲ್ಲ ಅವರು. ನೀವು ಏನ್ ಕೆಲಸ ಹೇಳಿದ್ರು ಕಂಪ್ಲೀಟ್ ಮಾಡೋ ತನಕ ಅವ್ರಿಗೆ ನೆಮ್ಮದಿನೇ ಇರಲ್ಲ. ಕಂಪ್ಲೀಟ್ ಮಾಡಿದ್ಮೇಲೆ ಅವರು ನಿದ್ದೆ ಮಾಡುವಂಥದ್ದು. ಅಶ್ವಿನಿ ನಕ್ಷತ್ರ ಸ್ವಲ್ಪ ಪಾಸಿಟಿವ್ ವೈಬ್ಸ್ ತುಂಬಾನೇ ಜಾಸ್ತಿ ಇರುತ್ತೆ ಇವ್ರಿಗೆ. ಕೆಲವೊಂದು ವಿಚಾರಗಳಲ್ಲಿ ಹಠ ಇರುತ್ತೆ, ಬಟ್ ಆದ್ರೂ ಹೇಳಿದ ಕೆಲಸ ಮುಗಿಸ್ತಾರೆ, ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಇಷ್ಟು ಅಶ್ವಿನಿ ನಕ್ಷತ್ರದ ಬಗ್ಗೆ. ನೀವು ಏನಾದರೂ ಅಶ್ವಿನಿ ನಕ್ಷತ್ರ 1, 2, 3, 4 ಪಾದಗಳಾಗಿದ್ರೆ ಇದನ್ನ ಸ್ವಲ್ಪ ನೋಟ್ ಮಾಡ್ಕೊಂಡಿರಿ. ಮೇನ್ ಆಗಿ ನಾಳೆ ದಿವಸ ಬೇಕಾಗುತ್ತೆ. ಮೇನ್ ಆಗಿ ನೀವು ಯಾವ ಗಣ ಅಂತ ಕೇಳ್ತಾರೆ, ದೇವಗಣ ಅಂತ ಹೇಳ್ಬೇಕಾಗತ್ತೆ. ಮತ್ತೆ ಯಾವ ಇದು ಪ್ರಾಣಿಗಳಿಗೆ ಸಂಬಂಧಪಟ್ಟಿದ್ದು ಈ ನಕ್ಷತ್ರ ಅಂದ್ರೆ ಅದು ಗಂಡು ಕುದುರೆ. ಮತ್ತೆ ಅಧಿಪತಿ ಬಂದು ಕೇತು ನಕ್ಷತ್ರದಿಂದ ಪ್ರಾರಂಭ ಆಗಿರುತ್ತೆ. ಅದು ಕೇತು ದಶೆಯಿಂದ ಅವರ ಜೀವನ ಪ್ರಾರಂಭ ಆಗಿರುತ್ತೆ, ಅದು ನೋಡ್ಕೋಬಹುದು. ಇಷ್ಟು ಅಶ್ವಿನಿ ನಕ್ಷತ್ರದ ವಿಚಾರ. ಎರಡನೇ ಏನಪ್ಪಾ ಅಂದ್ರೆ ಭರಣಿ ನಕ್ಷತ್ರ. ಭರಣಿ ನಕ್ಷತ್ರದಲ್ಲಿ ಹುಟ್ಟಿದವರು ಧರಣಿ ಆಳ್ತಾರೆ ಅಂತ ಹೇಳ್ತಾರೆ. ಕಾಂಬಿನೇಷನ್ ಅಲ್ಲಿ ಆ ಕಾಲದಲ್ಲಿ ಋಷಿಮುನಿಗಳು ಅದು ರಂಧ್ರ ನೋಡಕ್ಕೆ ರಂಧ್ರ ಟೈಪ್ ಇದೆ ಅಂತ ಬಣ್ಣನೆ ಮಾಡಿದ್ದಾರೆ, ಅವರು ಗ್ರಂಥಗಳಲ್ಲಿ ಬರ್ತಿದ್ದಾರೆ. ಮತ್ತೆ ಆನೆ ಪ್ರಾಣಿ ಬಂದು ಆನೆ, ಮ್ಯಾಚ್ ಮೇಕಿಂಗ್ ಅಲ್ಲಿ ಆಗ್ಲೇ ಹೇಳಿದ್ನಲ್ಲ, ಇವರು ಆನೆ. ಯಾರು ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿರ್ತಾರೆ ಅದು ಆನೆ ಪ್ರಾಣಿಗೆ ಸೇರಿರುತ್ತೆ. ಮತ್ತೆ ಅಧಿಪತಿ ಬಂದು ಶುಕ್ರ. ಶುಕ್ರ ದಶೆಯಿಂದ ಪ್ರಾರಂಭ. ಎಷ್ಟೊಂದ್ ಜನ ಮಕ್ಕಳು ಶುಕ್ರ ದಶೆಯಲ್ಲಿ ಹುಟ್ಟುತ್ತಾರೆ. ಫಸ್ಟ್ ಕ್ವಶನ್, ಸರ್ ನನ್ನ ಮಕ್ಕಳು ಶುಕ್ರ ದಶೆಯಲ್ಲಿ ಹುಟ್ಟಿದ್ದಾರೆ, ನಮ್ಗೇನ್ ಲಾಭ ಅಂತ. ನಿಮ್ಮ ಮಕ್ಕಳು ಶುಕ್ರ ದಶದಲ್ಲೇನೋ ಹುಟ್ಟಿದ್ದಾರೆ, ಅದು ಒಳ್ಳೆ ಕಾಂಬಿನೇಷನ್ಸ್ ಇದ್ರೆ ಡಿಗ್ರಿ ವೈಸ್ ತುಂಬಾನೇ ಉತ್ತಮ ಚೆನ್ನಾಗಿ ಓದ್ತಾರೆ. ಅಥವಾ ಅವ್ರು ಏನಾದ್ರೂ 1 2 3 4 ಯಾವ ಪದರದಲ್ಲೂ ಹುಟ್ಟ್ರಿ ಭರಣಿ ನಕ್ಷತ್ರದಲ್ಲಿ, ಯಾಕಂದ್ರೆ ಶುಕ್ರ ದಶೆಯಲ್ಲಿ ಪ್ರಾರಂಭ ಆದಾಗೆ ವಿಪರೀತ ಶೋಕಿ ಕಡಿಲ್ತಾರೆ, ಹೇಳಿದ ಮಾತೇ ಕೇಳಲ್ಲ. ಫಸ್ಟೇ ಭರಣಿ ನಕ್ಷತ್ರ ಹೇಳಿದ ಮಾತು ಕೇಳಲ್ಲ. ಅದ್ರಲ್ಲಿ ಶುಕ್ರ ದಶದಲ್ಲಿ ಹುಟ್ಟಿರ್ತಾರೆ. ಕಾಂಬಿನೇಷನ್ಸ್ ಏನಾದ್ರು ನೆಗೆಟಿವ್ ಆಗಿದ್ರೆ ಅಪ್ಪ ಅಮ್ಮ ಏನು ಅವರು ಮಾಡಿರ್ತಾರೆ, ಅವರು ಜೀವನವೆಲ್ಲ ಕಷ್ಟಪಟ್ಟಿರ್ತಾರೆ, ಅವರು ಕಾಲೇಜ್ ಲೈಫಲ್ಲೇ ಮುಗಿಸ್ಬಿಟ್ಟಿರ್ತಾರೆ. ಕೆಟ್ಟ ಹೆಸರು ತಗೊಳ್ಳುವಂಥದ್ದು, ದುಡ್ಡು ಕಳೆಯುವಂಥದ್ದು, ತುಂಬಾನೇ ಶೋಕಿ. ಒಂದು ಸ್ಕೂಲ್ಗೆನೆ ಅವರು ಕಾರ್ ಬೇಕು ಅಂತಾರೆ, ಮೊಬೈಲ್ ಬೇಕು ಅಂತಾರೆ. ಈ ರೀತಿ ಕಾಂಬಿನೇಷನ್ಸ್ ನೆಗೆಟಿವ್ ಅವರು ಡಿಗ್ರಿ ವೈಸಲ್ಲಿ ಹೋಗಿ ನೋಡ್ಬೇಕಾಗುತ್ತೆ. ಕಾಂಬಿನೇಷನ್ಸ್ ಏನಾದ್ರು ಗುಡ್ ಇದ್ದು ಬಿಟ್ರೆ ಇದೆಲ್ಲ ಇನ್ನೂ ಚೆನ್ನಾಗಿ ಓದ್ತಾರೆ. ಆ ರೀತಿ ಕಾಂಬಿನೇಷನ್ಸ್ ನೆಗೆಟಿವ್ ಆಗ್ಬಿಟ್ರೆ ತುಂಬಾನೇ ನೆಗೆಟಿವ್, ಪಾಸಿಟಿವ್ ಆಗಿದ್ರೆ ತುಂಬಾನೇ ಉತ್ತಮವಾಗಿ ಓದುತ್ತಾರೆ, ಮತ್ತೆ ಕೆಲಸ ಸಿಗುತ್ತೆ. ಮತ್ತೆ ಶುಕ್ರದಶೆ ಯಾವಾಗ ಬರ್ಬೇಕು ಅಂದ್ರೆ ಮನುಷ್ಯನ್ಗೆ ಒಂದು 25-30 ಆದ್ಮೇಲೆ ಬರ್ಬೇಕು. ಆಗ ಅವರು ದುಡ್ಡು ಬರುತ್ತೆ, ಅವರು ಜೀವನದಲ್ಲಿ ಕಲ್ತಿರ್ತಾರೆ ಪಾಠ, ಯಾವ ರೀತಿ ದುಡ್ಡನ್ನ ಖರ್ಚು ಮಾಡ್ಬೇಕಾಗುತ್ತೆ, ಯಾವ ರೀತಿ ಅರ್ನ್ ಮಾಡ್ಬೇಕು, ಈ ಗಳಿಸೋದು ಮತ್ತೆ ಕಳಿಯೋದು ಎರಡು ತಿಳ್ಕೊಂಡಿರ್ತಾರೆ. 30 ವರ್ಷ ಆದ್ಮೇಲೆ ಶುಕ್ರದಶೆ ಬಂದ್ರೆ ಉತ್ತಮ ಜೀವನಗಳಲ್ಲಿ. ಎಜುಕೇಶನ್ ಟೈಮಲ್ಲಿ ಬಂದ್ರೆ ಸ್ವಲ್ಪ ಶೋಕಿ ಇರುತ್ತೆ. ಶೋಕಿ ಲಾಲಿಂದ ಅವರು ಸ್ವಲ್ಪ ಎಜುಕೇಶನ್ ಅಲ್ಲಿ ಡ್ರಾಬ್ಯಾಕ್ ಆಗುವಂಥದ್ದು, ಹಿನ್ನಡೆ ಆಗೋದು ಆಗ್ತಾ ಇರುತ್ತೆ. ಮತ್ತೆ ನಕ್ಷತ್ರ ಬಂದು ಇದು ಹೆಣ್ಣು ನಕ್ಷತ್ರ, ಇದು ಗಂಡು ನಕ್ಷತ್ರ ಅಂತ ಹೇಳಿದ್ರೆ ಇದು ಹೆಣ್ಣು ನಕ್ಷತ್ರ. ಗಣ ಬಂದು ಮನುಷ್ಯ ಗಣ. ಹಾಗೆ ಹೇಳ್ದಂಗೆ ಯಾವುದೇ ಒಂದು ನಕ್ಷತ್ರ ಅದರದ್ದೇ ಆದಂತ ಗುಣಲಕ್ಷಣ ಇರುತ್ತೆ, ಇದು ಮನುಷ್ಯ ಲಕ್ಷಣ ಅಷ್ಟೇ. ಮತ್ತೆ ಗಣ ಬಂದು ರಜಸಿಕ 2 ಭಾಗ ಮತ್ತೆ ತಾಮಸ 1 ಭಾಗ ಇರುತ್ತೆ. ಇದು ಭರಣಿ ನಕ್ಷತ್ರ ಕ್ಯಾರೆಕ್ಟರಿಸ್ಟಿಕ್ಸ್. ಡಿಗ್ರಿ ಬಂದು 13 ಡಿಗ್ರಿ 20 ನಿಮಿಷ ಟು 26 ಇಂದ 40 ನಿಮಿಷ ಈ ಡಿಗ್ರಿಲಿ ಈ ಭರಣಿ ನಕ್ಷತ್ರ ಇರುತ್ತೆ. ನೆಕ್ಸ್ಟ್ ಕೃತಿಕಾ ನಕ್ಷತ್ರ ಬರುತ್ತೆ. ಕೃತಿಕಾ ನಕ್ಷತ್ರ ಮೇಷ ಮತ್ತೆ ವೃಷಭ ಎರಡು ಜಾಯಿನ್ ಆಗಿರುತ್ತೆ. ನೋಡಿ, 360 ಡಿಗ್ರಿ ಇರುತ್ತೆ ಒಟ್ಟು. 360 ಡಿಗ್ರಿ ಎಲ್ಲಾನು 12 ಮಾಡಿದ್ರೆ 30 ಡಿಗ್ರಿ, ಎಲ್ಲಾನು 30 ಡಿಗ್ರಿ 30 ಡಿಗ್ರಿ ಹಂಚ್ಕೊಂಡಿರ್ತಾರೆ ಎಲ್ಲಾನು. ಈಗ ಇದು ಕಂಪ್ಲೀಟ್ ಆಯ್ತು, 26 ಡಿಗ್ರಿಗೆ ಕಂಪ್ಲೀಟ್ ಆದ್ಮೇಲೆ ನೆಕ್ಸ್ಟ್ ವೃಷಭಗೆ ಜಂಪ್ ಆಗುತ್ತೆ ಕೃತಿಕಾ ನಕ್ಷತ್ರ. ಒಂದನೇ ಪಾದ ಇಲ್ಲಿ ಬಿಡುತ್ತೆ. ಇದು ನಾಲ್ಕು ನಾಲ್ಕು ಪಾದ ಬಂದ್ಬಿಡ್ತಿದ್ದು. ಅಶ್ವಿನಿ ನಕ್ಷತ್ರ 4 ಬಂತು, ಭರಣಿ ನಕ್ಷತ್ರ 4 ಬಂತು, ನೆಕ್ಸ್ಟ್ ಕೃಷಿಕ ಒಂದು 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 ರಾಶಿಗೆ 9 ಪಾದ.
9 ಪಾದ ಬರುತ್ತೆ. ಈಗ ನೆಕ್ಸ್ಟ್ ಅಲ್ಲಿಗೆ ಜಂಪ್ ಆಗುತ್ತೆ. ನೆಕ್ಸ್ಟ್ ನಾನು ಕೃತಿಕಾ ನಕ್ಷತ್ರ, ರೋಹಿಣಿ ನಕ್ಷತ್ರ ಬಂದಾಗ ತಿಳಿಸ್ಕೊಡ್ತಾ ಹೋಗ್ತೀನಿ ಯಾವ ರೀತಿ ಇರುತ್ತೆ ಅಂತ. ನೋಡಿ, ಭರಣಿ ನಕ್ಷತ್ರದಲ್ಲಿ ಹುಟ್ಟದವರು ಒಂದನೇ ಪಾದದಲ್ಲಿ ಹುಟ್ಟದವರು ಲಿ, ಎರಡನೇ ಪಾದದಲ್ಲಿ ಹುಟ್ಟದವರು ಲು, ಮೂರನೇ ಪಾದದಲ್ಲಿ ಹುಟ್ಟದವರು ಲೆ, ನಾಲ್ಕನೇ ಪಾದದಲ್ಲಿ ಹುಟ್ಟದವರು ಲೋ. ಈ ರೀತಿ ಹೆಸರು ಪ್ರಾರಂಭದಲ್ಲಿ ಇಟ್ಕೊಂಡ್ರೆ ತುಂಬಾನೇ ಉತ್ತಮವಾಗಿರುತ್ತೆ. ಇದೆಲ್ಲ ನಕ್ಷತ್ರದಲ್ಲಿ ಪ್ರಭಾವ ನಮ್ಮ ಮೇಲೆ ಬೀರ್ತಾನೆ ಇರುತ್ತೆ. ನಾವ್ ಏನಕ್ಕೆ ಇದ್ರ ಹೆಸರಲ್ಲೇ ಇಡ್ಬೇಕು ಅಂದ್ರೆ, ನಾವು ಕರಿಯಂತ ಹೆಸರು ಕಾಸ್ಮಾಸ್ಗೆ ರೀಚ್ ಆಗುತ್ತೆ, ಜನ್ಮ ನಕ್ಷತ್ರಕ್ಕೆ ರೀಚ್ ಆಗುತ್ತೆ. ಅದಕ್ಕೋಸ್ಕರ ನಾವು ಪಾದದಲ್ಲಿ ಯಾವ ಬರುತ್ತೆ, ಯಾವ ಅಕ್ಷರ ಬರುತ್ತೆ, ಆ ಹೆಸರಿಂದ ನಾವು ನ್ಯೂಮರಾಲಜಿ ಇಡ್ಬೇಕಾಗುತ್ತೆ. ಸರಿ ಸರ್, ನಾನು ಲೀಯಿಂದ ಇಡ್ತಾ ಇದ್ದೀನಿ, ಏನಾದ್ರು ಇಡ್ಬೋದಾ ಅಂದ್ರೆ ನೀವ್ ಏನ್ ಹೆಸರಿಟ್ಟಿದ್ದೀರಾ? ಉದಾಹರಣೆಗೆ ನಾಲ್ಕನೇ ಪಾದ ಭರಣಿ ನಕ್ಷತ್ರ ಲೋ ಅಂತ ಇರುತ್ತೆ, ಲೋಕೇಶ್ ಅಂತ ಇಡ್ತೀರಾ, ಅದಕ್ಕೆ ಇನ್ಶಿಯಲ್ ಸೇರಿಸ್ತೀರಾ. ಕೆ ಹುಟ್ಟಿರುವಂತ ದಿನಾಂಕಕ್ಕೆ ಈಗ ಈ ಉದಾಹರಣೆಗೆ 22/7/1987 ಹುಟ್ಟಿರ್ತಾರೆ. ಈ ಲೋಕೇಶ್ ಅನ್ನೋದು ಮ್ಯಾಚ್ ಆಗುತ್ತಾ ಅನ್ನೋದು ನಾವು ನ್ಯೂಮರಾಲಜಿಲಿ ನೋಡ್ಬೋದು. ನೀವು ಬೇಸಿಕಲಿ ನಾವು ಇದರಲ್ಲಿ ನಮ್ಮ ಜನ್ಮ ನಕ್ಷತ್ರದಲ್ಲಿ ಹಾರೋಸ್ಕೋಪ್ ಅಲ್ಲಿ ಇದನ್ನ ಸೆಲೆಕ್ಟ್ ಮಾಡ್ಕೋಬೇಕು ಮೇನ್ ಆಗಿ. ಇಂಥ ಪಾದಕ್ಕೆ ಯಾವುದು ವರ್ಡ್ ಬರುತ್ತೆ ಇದನ್ನ ತಗೊಂಡು ನೆಕ್ಸ್ಟ್ ನ್ಯೂಮರಾಲಜಿನೇ ಫೈನಲ್ ಅಲ್ಲ. ಎ ಇಂದ ಇಟ್ಬಿಟ್ರೆ ಅಥವಾ ಯು ವಿ ಇಂದ ಇಟ್ಬಿಟ್ರೆ ಅವರು 6ನೇ ನಂಬರ್ ಶುಕ್ರ ನಂಬರ್ ಬರುತ್ತೆ. ಡಿ ಟಿ ಎಂ ಅಲ್ಲಿ ಬೇಡ, ಡಿ ಅಂದ್ರೆಲ್ಲ ರಾವು ನಂಬರ್, ಡಿ ಟಿ ಎಂ. ಯಾಕೆ ಎಷ್ಟೊಂದು ಜನ ಮಹೇಂದ್ರ ಸಿಂಗ್ ಧೋನಿ ಇದ್ದಾರೆ, ತುಂಬಾ ಜನ ಬರೀ ನ್ಯೂಮರಾಲಜಿ ಕನ್ಫ್ಯೂಷನ್ ಮಾಡಿ ಇಟ್ಕೊಂಡಿದ್ದಾರೆ ನ್ಯೂಮರಾಲಜಿಗೂ ಮತ್ತೆ ನಮ್ಮ ಈ ಸನಾತನ ಧರ್ಮ ಜ್ಯೋತಿಷ್ಯದಿಂದ. ಫಸ್ಟ್ ನಮ್ಮ ಈ ಸನಾತನ ಧರ್ಮ ಜ್ಯೋತಿಷ್ಯದಿಂದ ನ್ಯೂಮರಾಲಜಿಗೆ ಹೋಗೋಣ, ನ್ಯೂಮರಾಲಜಿಯಿಂದ ಇಲ್ಲಿಗೆ ಬರೋದು ಬೇಡ. ಫಸ್ಟ್ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳೋಣ, ಮಗು ಯಾವ ನಕ್ಷತ್ರದಲ್ಲಿ ಹುಟ್ಟಿದೆ, ಯಾವ ಪಾದದಲ್ಲಿ ಹುಟ್ಟಿದೆ, ಆ ಪಾದದಲ್ಲಿ ಹುಟ್ಟಿರುವಂತ ನಕ್ಷತ್ರ ಆಯ್ಕೆ ಮಾಡ್ಕೊಂಡು ನಾವು ಹೆಸರಿಡೋಣ. ಆಮೇಲೆ ಅವ್ರಿಗೆ ಕಾಂಬಿನೇಷನ್ಸ್ ಹೆಂಗೆ ಫುಲ್ ಯಾವ ಹೆಸರಿಟ್ರೆ ಅದಕ್ಕೆ ಮ್ಯಾಚ್ ಆಗುತ್ತೆ, ಮತ್ತೆ ಆ ಹೆಸರಿನ ಹಿಂದಿನ ಏನಿರುತ್ತೆ, ಅದು ರೀಸನ್ ಏನು, ಅದ್ರದ್ದು ಅರ್ಥ ಏನಿರುತ್ತೆ ಅನ್ನೋದು ನಾವು ತಿಳ್ಕೊಬೇಕಾಗತ್ತೆ. ಅವೆರಡು ನೋಡಿದಾಗ ತುಂಬಾ ಉತ್ತಮವಾಗಿರುತ್ತೆ. ಈ ರೀತಿ ಜನ್ಮ ನಕ್ಷತ್ರ ಫಲದಲ್ಲಿ ಅಶ್ವಿನಿ ಮತ್ತೆ ಭರಣಿ ನಕ್ಷತ್ರದ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಮತ್ತೆ ಭರಣಿ ನಕ್ಷತ್ರದಲ್ಲಿ ಕ್ಯಾರೆಕ್ಟರಿಸ್ಟಿಕ್ಸ್ ಏನಪ್ಪಾ ಅಂದ್ರೆ, ಇವರು ತುಂಬಾನೇ ಹಠದ ಸ್ವಭಾವ, ಹೇಳಿದ ಮಾತು ಕೇಳಲ್ಲ. ಬಟ್ ಒಂದು ಸಲ ಅವ್ರು ಏನಾದ್ರು ಡಿಸಿಷನ್ ತಗೊಂಡ್ರೆ ನಾನು ಮಾಡಬೇಕು ಅಂತ ಖಂಡಿತ ಮಾಡಿ ಮುಗಿಸ್ತಾರೆ. ಈ ಭರಣಿ ನಕ್ಷತ್ರದ ಸಮಸ್ಯೆ ಏನಪ್ಪಾ ಅಂದ್ರೆ ಸ್ವಲ್ಪ ಶೋಕಿ ಇರ್ತಾರೆ. ಯಾರು ಭರಣಿ ನಕ್ಷತ್ರದಲ್ಲಿ ಹುಟ್ಟಿರ್ತಾರೆ ಸ್ವಲ್ಪ ವಿಪರೀತ ಶೋಕಿ, ದುಡ್ಡು ಕಳೆಯುವಂಥದ್ದು, ಯಾರ ಮಾತು ಕೇಳಲ್ಲ, ಇದು ತುಂಬಾನೇ ಸಮಸ್ಯೆ ಇರುತ್ತೆ. ಬಟ್ ಕಾಂಬಿನೇಷನ್ಸ್ ಅಲ್ಲಿ ಶುಕ್ರದಶದಲ್ಲಿ ಹುಟ್ಟಿರ್ತಾರೆ, ಒಳ್ಳೆ ಏನಾದ್ರೂ ಫಲಗಳಿದ್ರೆ ಅವ್ರಿಗೆ ಪರ್ಸನಲ್ ಹಾರೋಸ್ಕೋಪ್ ಅಲ್ಲಿ ಅವರ ವೈಯಕ್ತಿಕ ಜೀವನದಲ್ಲಿ ಒಳ್ಳೆ ಕಾಂಬಿನೇಷನ್ಸ್ ಇದ್ರೆ ತುಂಬಾನೇ ಉತ್ತಮ ಬೆಳವಣಿಗೆ ಆಗ್ತಾರೆ, ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಏನಾದ್ರೂ ಸ್ವಲ್ಪ ಕಾಂಬಿನೇಷನ್ಸ್ ಅಲ್ಲಿ ನಾವು ಡಿಗ್ರಿ ವೈಸ್ ಅಲ್ಲಿ ನೆಗೆಟಿವ್ ಆಗಿದ್ರೆ ಯಾವ ಗ್ರಹ ಅದ್ರ ದಶಾ ನಡೆದಾಗ ಸ್ವಲ್ಪ ಸಮಸ್ಯೆ ಈಡಾಗ್ತಾ ಇರುತ್ತೆ. ಇದಿಷ್ಟು ಭರಣಿ ನಕ್ಷತ್ರದ ವಿಚಾರ.
ಯಾರು ನೀವು ನೋಟ್ ಮಾಡ್ಕೊಂಡಿಲ್ಲ, ಮೇನಾಗಿ ನೋಟ್ ಮಾಡ್ಕೊಳ್ಳಿ. ಅವರು ಯಾವ ಪ್ರಾಣಿಗೆ ಸಂಬಂಧಪಟ್ಟಿದ್ದು, ಮತ್ತೆ ಅಧಿಪತಿ ಯಾರು, ಶುಕ್ರದಶೆಯಿಂದ ಪ್ರಾರಂಭ ಇರುತ್ತೆ. ಯಾರು ಭರಣಿ ನಕ್ಷತ್ರ ಶುಕ್ರದಶೆಯಿಂದ ಪ್ರಾರಂಭ ಜೀವನ. ಶುಕ್ರದಶ ಆದ್ಮೇಲೆ ಸೂರ್ಯದಶ ಬರುತ್ತೆ, ಸೂರ್ಯ ಆದ್ಮೇಲೆ ಚಂದ್ರ, ಚಂದ್ರ ಆದ್ಮೇಲೆ ಕುಜ, ರಾಹು, ಗುರು, ಶನಿ ಮತ್ತೆ ಬುಧ. ಈ ರೀತಿ ಒಬ್ಬೊಬ್ರಿಗೂ ಒಬ್ಬೊಬ್ರು ಹೋಗ್ತಾ ಇರುತ್ತೆ, step by step, step by step. ಆ ಹೋಗುವಂತ ದಶದಲ್ಲಿ ನಮ್ದು ಕಾಂಬಿನೇಷನ್ಸ್ ಏನೇನಿದೆ ಅನ್ನೋದು ನೋಡ್ಕೊಳ್ಳುವಂಥದ್ದು, ಎಜುಕೇಶನ್ ಯಾವ ತಗೋಬೇಕು, ನೆಕ್ಸ್ಟ್ ನಾವು ಜಾಬ್ ಮಾಡ್ಕೊಳ್ಳುವಂಥದ್ದು ಏನು, ಮತ್ತೆ ನಮಗೆ ಗೌರ್ಮೆಂಟ್ ಜಾಬ್ ಸಿಗುತ್ತಾ, ಈ ರೀತಿ ಸ್ಟೆಪ್ ಬೈ ಸ್ಟೆಪ್ ನಾವು ನೋಡ್ಕೊಳ್ತಾ ಹೋಗ್ಬೋದು. ಇದಿಷ್ಟು ವಿಚಾರ ಅಶ್ವಿನಿ ನಕ್ಷತ್ರ ಮತ್ತೆ ಭರಣಿ ನಕ್ಷತ್ರ ವಿಚಾರ. ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ಕೃತಿಕಾ ರೋಹಿಣಿ ಬಗ್ಗೆ ತಿಳಿಸ್ಕೊಡ್ತೀನಿ. ಯಾರು ವಾಸುದೇವ ಆಸ್ಟ್ರೋಗೋಲ್ಡ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮಾಡ್ಕೊಳ್ಳಿ. ಮತ್ತೆ ನಿಮ್ಮ ಫ್ರೆಂಡ್ಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. ನಮ್ದು ಏನಿದೆ ಅಂದರೆ ಕರೆಕ್ಟಾಗಿ ಇನ್ಫಾರ್ಮೇಷನ್, ಯಾವುದೇ ರೀತಿಯ ಇದು ಎದುರಿಸುವಂಥದ್ದು ನಾನು ಹೇಳ್ತಾ ಇರ್ತೀನಿ ಪ್ರತಿ ಸಲನೂ, ಯಾವುದೇ ರೀತಿ ಎದುರಿಸುವಂಥದ್ದಿಲ್ಲ. ಸೈಂಟಿಫಿಕ್ ಆಗಿ ಮತ್ತೆ ಏನು ಇನ್ಫಾರ್ಮೇಷನ್ ಬೇಕು ನಿಮಗೆ ಅದನ್ನು ಅಷ್ಟೇ Vasudeva Astrogold YouTube channel upload ಮಾಡ್ತೀನಿ. ಮತ್ತೆ ನಿಮಗೆ ಕರೆಕ್ಟ್ ಇನ್ಫಾರ್ಮೇಷನು ಸಿಗ್ತಾ ಇರುತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ. Thank you.